ಒಗ್ಗಟ್ಟಿನ ಬಲ. ಒಗ್ಗಟ್ಟೆಂದರೆ ಏನು? ಅದು ಹಲವರು ಒಂದಾಗಿ, ಒಬ್ಬರನ್ನೊಬ್ಬರು ಸಹಕರಿಸಿ, ಪರಸ್ಪರ ಗೌರವದಿಂದ ಮುಂದೆ ನಡೆಯುವ ಗುಣವಾಗಿದೆ. ನಮಗೆ ಗೊತ್ತಿರೋ ಒಂದು ಮಾತಿದೆ, ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ, ಅದು ಒಡೆದು ಹೋದರೆ ನಾವು ನಾಶವಾಗುತ್ತೇವೆ. ಇದು ನಿಜಕ್ಕೂ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಅನ್ವಯಿಸುತ್ತದೆ. ಒಂದು ಸರಳ ಉದಾಹರಣೆ ನೋಡೋಣ. ಒಂದು ಕಡ್ಡಿಯನ್ನು ಮುರಿಯೋದು ಸುಲಭ. ಆದರೆ ಅದೇ 10 ಕಡ್ಡಿಗಳನ್ನು ಗುಚ್ಛವಾಗಿ ಹಿಡಿದುಕೊಂಡು ಮುರಿಯೋದು ತುಂಬಾ ಕಷ್ಟ, ಏಕೆಂದರೆ ಅದು ಒಗ್ಗಟ್ಟಿನ ಬಲ. ಕುಟುಂಬದಲ್ಲಾಗಲಿ, ಶಾಲೆ, ಸಮಾಜ, ದೇಶ ಎಲ್ಲೆಲ್ಲೂ ಒಗ್ಗಟ್ಟಿದ್ರೆ ಯಶಸ್ಸು ಸಾಧ್ಯ. ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟವೂ ಒಗ್ಗಟ್ಟಿನ ಬಲದಿಂದಲೇ ಜಯಪ್ರಾಪ್ತವಾಗಿದೆ. ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ನೆಹರು ಇವರು ಎಲ್ಲರೂ ಒಂದಾಗಿ ಒಂದೇ ಗುರಿಯೊಂದಿಗೆ ಹೋರಾಡಿದ್ರು. ಅದಕ್ಕೆ ನಮಗೆ ಸ್ವಾತಂತ್ರ್ಯ ದೊರಕಿತು. ಈಗಲೂ ಸಹ ನಾವು ಒಂದಾಗಿ ಯಾವುದೇ ದೊಡ್ಡ ಸಮಸ್ಯೆಗೂ ಪರಿಹಾರ ಕಂಡುಹಿಡಿಯಬಹುದು. ಬಡತನ, ಅಶಿಕ್ಷಣ, ಪರಿಸರ ಸಮಸ್ಯೆ ಇವೆಲ್ಲಕ್ಕೂ ಪರಿಹಾರ ಒಗ್ಗಟ್ಟಿನ ಬಲದಿಂದ ಸಾಧ್ಯ. ನಾವು ಎಲ್ಲರೂ ಒಬ್ಬರನ್ನೊಬ್ಬರು ಸಹಕರಿಸಬೇಕು, ಪ್ರೀತಿಸಬೇಕು. ಅಂತ್ಯದಲ್ಲಿ ನಾನು ಹೇಳಬೇಕಾದ ಒಂದು ಮಾತು: ಒಗ್ಗಟ್ಟಿನ ಹಾದಿಯೇ ಸಮೃದ್ಧಿಯ ಮಾರ್ಗ. ಒಗ್ಗಟ್ಟಾಗಿ ಬದುಕಿದರೆ ನಾವು ಎಲ್ಲವನ್ನೂ ಸಾಧಿಸಬಹುದು.